ಜಯ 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 ಭುವನೇಶ್ವರಿಯೇ, ಜಯ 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 ಕನ್ನಡ ನುಡಿಯೇ, ಜಯ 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 ಭುವನೇಶ್ವರಿಯೇ, ಜಯ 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 ಕನ್ನಡ ನುಡಿಯೇ. ಜಯ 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 ಭುವನೇಶ್ವರಿಯೇ, ಜಯ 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 ಕನ್ನಡ ನುಡಿಯೇ, ಜಯ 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 ಭುವನೇಶ್ವರಿಯೇ, ಜಯ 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 ಕನ್ನಡ ನುಡಿಯೇ.
ಈ ಒಂದು ಬಂಗಾರಪೇಟೆ ನಗರದ ಗಡಿಭಾಗದಲ್ಲಿ ಏನು ಈ ಗಡಿನಾಡು ಪ್ರದೇಶದಲ್ಲಿ ವಿಶೇಷವಾಗಿ ಇಡೀ ಕರ್ನಾಟಕದಲ್ಲಿ ಪ್ರತಿ ತಿಂಗಳು ಕನ್ನಡ ಕಾರ್ಯಕ್ರಮವನ್ನು ಒಂದನೇ ತಾರೀಕು ಸನ್ಮಾನ್ಯ ಕನ್ನಡ ಅಧ್ಯಕ್ಷರಾದ ಪಲ್ಲವಿ ಮಣಿಯವರವರು ಮಾಡ್ತಕ್ಕಂಥದ್ದು ಇಡೀ ಕರ್ನಾಟಕದಲ್ಲಿ ಇದು ಒಂದೇ ಕಡೆ ಮಾತ್ರ. ಪ್ರತಿ ತಿಂಗಳು ಒಂದನೇ ತಾರೀಕಿನಂದು ರಾಜ್ಯದ ಅನೇಕ ಮೂಲೆಗಳ ಸುಪ್ರಸಿದ್ಧ ಕಲಾವಿದರನ್ನು ಕರೆತಂದು ಕಾರ್ಯಕ್ರಮ ಮಾಡತಕ್ಕಂಥದ್ದು ಭಾಳ ವಿಶೇಷ. ಈ ವಿಚಾರದಲ್ಲಿ ಸನ್ಮಾನ್ಯ ಪಲ್ಲವಿ ಮಣಿಯವರನ್ನು ನಾನು ಈ ಕ್ಷೇತ್ರದ ಶಾಸಕನಾಗಿ ಅಭಿನಂದಿಸ್ತೇನೆ.
ಜಯ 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 ಭುವನೇಶ್ವರಿಯೇ, ಜಯ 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 ಕನ್ನಡ ನುಡಿಯೇ.
ಬಂಗಾರಪೇಟೆ ಇಲ್ಲಿ ಬಂಗಾರಪೇಟೆಯಲ್ಲಿ ಕನ್ನಡ ಸಂಘದ ವತಿಯಿಂದ ಏನು ಐವತ್ತನೇ ತಿಂಗಳು ಗೋಲ್ಡನ್ ಜೂಬ್ಲಿ ಕನ್ನಡ ರಾಜ್ಯೋತ್ಸವ ಟೈಪಲ್ಲಿ ಕನ್ನಡ ಕನ್ನ ಬಂಗಾರಪೇಟೆಯ ಹೃದಯವಂತ ಕನ್ನಡಿಗ ಆತನಿಗೆ ಬಂಗಾರಪೇಟೆ ರತ್ನ ಅಂದೇ ಕೊಡ್ಬೇಕಂದ್ಬಿಟ್ಟು ನಾನು ಒಂದ್ಸತಿ ಪ್ರಸ್ತಾಪನವನ್ನು ಮಾಡಿದ್ದೆ. ಯಾಕಂದರೆ ಈ ಗಡಿಭಾಗ ಪ್ರದೇಶದಲ್ಲಿ ಕನ್ನಡವನ್ನು ಉಳಿಸಿ ಬೆಳೆಸುತ್ತಿರುವ ಸನ್ಮಾನ್ಯ ಶ್ರೀ ಪಲ್ಲವಿ ಮಣಿಯವರು ಒಂದು ಅದ್ಭುತವಾದ ಒಂದು ಕಾರ್ಯಕ್ರಮಗಳನ್ನು ಬಂಗಾರಪೇಟೆಯಲ್ಲಿ ಹಮ್ಮಿಕೊಳ್ತಾ ಇದ್ದಾರೆ. ಅವರಿಗೆ ಮೊಟ್ಟ ಮೊದಲಿಗೆ ಶುಭಾಶಯವನ್ನು ಕೋರ್ತಾ ಇದ್ದೀನಿ.
ಕನ್ನಡ ಸಂಘ ಇದು ಅಂತಿಂತ ಸಂಘವಲ್ಲ. ಪಕ್ಕದಲ್ಲಿ ತಮಿಳುನಾಡು, ಇನ್ನೊಂದೆಡೆ ಆಂಧ್ರ, ತನಗೆ ನೆಲೆ ಕೊಟ್ಟ ಕರ್ನಾಟಕ. ಈ ಮೂರು ರಾಜ್ಯಗಳ ಗಡಿಭಾಗದಲ್ಲಿ ಕನ್ನಡ ನಾಡು ನುಡಿಗಾಗಿ ಕಳೆದ ನಲವತ್ತೈದು ವರ್ಷಗಳಿಂದ ಸೇವೆ ಸಲ್ಲಿಸುತ್ತಾ ಬಂದಿರುವ ಕನ್ನಡ ಸಂಘ ಈಗ ಜನಮಾನಸದ ಪ್ರೀತಿ ಗೌರವದ ಸಂಕೇತವೂ ಹೌದು. ಈ ಸಂಘದ ಕಿರುಪರಿಚಯ ಕನ್ನಡ ಪ್ರೇಮಿಗಳಿಗಾಗಿ.
ಬಂಗಾರಪೇಟೆಯಲ್ಲಿ ನಮ್ಮ ಒಂದು ಕನ್ನಡ ಸಂಘ ತನ್ನ ಪ್ರತಿ ತಿಂಗಳು ಒಂದು ಕಾರ್ಯಕ್ರಮವನ್ನು ಮಾಡ್ತದೆ. ಅಂಥ ಒಂದು ಐವತ್ತನೇ ಕಾರ್ಯಕ್ರಮವನ್ನು ಮುಂದಿನ ತಿಂಗಳು ಮಾಡಲಿದ್ದಾರೆ. ಅವರ ಆ ಐವತ್ತನೇ ಕಾರ್ಯಕ್ರಮಕ್ಕೆ ನಾನು ಶುಭವನ್ನು ಹಾರೈಸ್ತೇನೆ.
ಬಂಗಾರಪೇಟೆ ತಾಲೂಕಿನ ಕನ್ನಡ ಸಂಘದ ಐವತ್ತನೇ ಒಂದು ವಾರ್ಷಿಕೋತ್ಸವವನ್ನು ಆಚರಿಸ್ತಾ ಇರ್ತಕ್ಕಂಥದ್ದು ನಿಜವಾಗ್ಲೂ ಭಾಳ ಸಂತೋಷ. ಬಂಗಾರಪೇಟೆ ಅಂತಕ್ಕಂಥದ್ದು ಹೆಸರನ್ನೇ ಹೇಳೋ ರೀತಿಯಲ್ಲಿ ಬಂಗಾರ ಸಿಗ್ತಕ್ಕಂಥ ಇರೋ ಪೇಟೆ. ಆ ಬಂಗಾರ ಸಿಗ್ತಾ ಇರ್ತಕ್ಕಂಥದ್ದು ಕನ್ನಡದಲ್ಲಿ ಆ ಬಂಗಾರ ಅಲ್ಲಿ ಬೆಳೀಲಿ, ಬಂಗಾರ ಅಭಿವೃದ್ಧಿ ಆಗಲಿ, ಕನ್ನಡ ಅದೇ ರೀತಿಯಾಗಿ ಒಂದು ಹೆಚ್ಚಿನ ಒಂದು ಪ್ರಕಾಶಮಾನಕ್ಕೆ ಬರ್ತಕ್ಕಂಥ ಕ್ರಿಯೆಗಳು, ಕಾರ್ಯಕ್ರಮಗಳು ಕನ್ನಡ ಸಂಘ ತಂದು ಕನ್ನಡವನ್ನು ಒಂದು ಉತ್ತಮ ಸ್ಥಾನಕ್ಕೆ, ಒಂದು ಉಚ್ಚವಾದ ಸ್ಥಾನಕ್ಕೆ ಏರಿಸ್ತಕ್ಕಂಥ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಿ. ಅದಕ್ಕೆ ಜಿಲ್ಲೆ ಕಡೆಯಿಂದ ಮತ್ತು ಜನಗಳ ಕಡೆಯಿಂದ ಸಹಕಾರವನ್ನು ತೆಗೆದುಕೊಂಡು ಕನ್ನಡ ಸಂಘ ಬೆಳೀಲಿ ಅಂತ ಈ ಸಂದರ್ಭದಲ್ಲಿ ಶುಭಕಾಮನೆಗಳನ್ನು ಹಾರೈಸುತ್ತೇನೆ.
ಬಂಗಾರಪೇಟೆ ಕನ್ನಡ ಸಂಘದವರು ಐವತ್ತು ತಿಂಗಳ ಕಾಲ ನಿರಂತರವಾಗಿ ಈ ಸಾಹಿತ್ಯ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನಡೆಸಿಕೊಂಡು ಬರ್ತಾ ಇರೋದು ಬಹಳ ಹರ್ಷದ ಸಂಗತಿ. ಇದಕ್ಕೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಮತ್ತು ಸರ್ಕಾರ ಹಾಗೂ ಇಲ್ಲಿಯ ಜನ ಸಂಪೂರ್ಣವಾದ ಬೆಂಬಲವನ್ನು, ಸಹಾಯವನ್ನು ನೀಡಬೇಕು ಅಂಥೇಳಿ ನಾನು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ನಿಕಟಪೂರ್ವ ಆಯುಕ್ತನಾಗಿ ಎಲ್ಲರಲ್ಲಿ ಕೇಳ್ಕೊಳ್ತೇನೆ. ಹೀಗೆ ಐವತ್ತು ಕಾರ್ಯಕ್ರಮವನ್ನು ತಿಂಗಳಿಗೆ ಒಂದರಂತೆ ಮಾಡಿದಂಥ ಈ ಬಂಗಾರಪೇಟೆಯ ಕನ್ನಡ ಸಂಘಕ್ಕೆ, ಅದರ ಎಲ್ಲ ಪದಾಧಿಕಾರಿಗಳಿಗೆ ನಾನು ಹೃತ್ಪೂರ್ವಕವಾದ ಕೃತಜ್ಞತೆಗಳನ್ನು, ಅಭಿನಂದನೆಗಳನ್ನು ಸಲ್ಲಿಸಿ ಅವರ ಎಲ್ಲ ಕಾರ್ಯಕ್ರಮಗಳು ಅತ್ಯಂತ ಯಶಸ್ವಿಯಾಗಿ ನೆರವೇರಲಿ ಅಂತ ಹಾರೈಸ್ತೇನೆ.
ಕನ್ನಡ ಸಂಘ ಬಂಗಾರಪೇಟೆ ಶಾಖೆ ಪ್ರತಿ ತಿಂಗಳು ಒಂದು ಕಾರ್ಯಕ್ರಮವನ್ನು ಕನ್ನಡದ ಸೊಬಗನ್ನು ನಮ್ಮ ಗಡಿನಾಡ ಪ್ರದೇಶದಲ್ಲಿ ಪಸರಿಸ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ನಾನು ಆ ಕನ್ನಡ ಪಕ್ಷಕ್ಕೆ ಅಭಿನಂದನೆ ಸಲ್ಲಿಸ್ತೀನಿ. ಈಗ ಜುಲೈ ಮಾಹೆಯಲ್ಲಿ ತನ್ನ ಐವತ್ತು ವಸಂತ ಐವತ್ತು ವಸಂತಗಳನ್ನು ತುಂಬ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ನಾನು ಕನ್ನಡ ಸಂಘದ ಅಧ್ಯಕ್ಷರಾದಂಥ ಪಲ್ಲವಿ ಮಣಿ ಮತ್ತು ಅವರ ಸಂಪೂರ್ಣ ಪದಾಧಿಕಾರಿಗಳಿಗೆ ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಅವರ ನಡೆಸುವಂಥ ಕಾರ್ಯಕ್ರಮಕ್ಕೆ ಸಂಪೂರ್ಣವಾಗಿ ನಾವು ಸಹ ಸಹಕರಿಸಿ ಅವರ ಒಂದು ಆ ಒಂದು ಕ್ಷಣಗಳನ್ನು ನಾವು ಸಹ ಸವಿಯುವ ಒಂದು ಸಂದರ್ಭವನ್ನು ನಾವು ಕಂಡುಕೊಂಡಿದ್ದೀವಿ ಅಂತ ಹೇಳ್ಬಿಟ್ಟು ಹೇಳ್ತಾ ನಾನು ಮತ್ತೊಮ್ಮೆ ಅವರಿಗೆ ಶುಭಾಶಯಗಳನ್ನು ಹೇಳ್ತೀನಿ.
ತಿಂಗಳು.
ಕನ್ನಡ ಸಂಘ ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ ಕೋಲಾರ ಜಿಲ್ಲೆಯ ಬಂಗಾರಪೇಟೆಯಲ್ಲಿ ಸಮಾನ ಮನಸ್ಕ ಸಹೃದಯಿಗಳಿಂದ ರೂಪುಗೊಂಡಿತು. ಸಾವಿರದ ಒಂಬೈನೂರ ಅರವತ್ತೆಂಟರ ಜೂನ್ ಒಂಬತ್ತರಂದು ಬಂಗಾರಪೇಟೆಯ ಗೀತಾ ಮಂದಿರದಲ್ಲಿ ಹಾಸ್ಯ ಸಾಹಿತಿ ಶ್ರೀ ನಾಡಿಗೇರ ಕೃಷ್ಣರಾಯರಿಂದ ಉದ್ಘಾಟಿಸಲ್ಪಟ್ಟ ಕನ್ನಡ ಸಂಘ ನಂತರದ ವರ್ಷಗಳಲ್ಲಿ ಹಲವಾರು ಜನಪರ ಕಾರ್ಯಕ್ರಮಗಳನ್ನು ನಡೆಸಿಕೊಂಡು ಬಂತು.
ಹೆಂಡತಿ ಬಂದು ಗಂಡ ಮೊದಲೇ ಮನೇಲಿ ಇದ್ರೆ ಈ ಸ್ವಂತ ಹೆಂಡತಿ ಬಂದ್ರೆ ನಗಲ್ಲ. ಎಲ್ಲೋಗಿದ್ದೆ, ಬಸ್ ಸಿಕ್ಕಿಲ್ವಾ, ಕಾಫಿ ಮಾಡಿ ನೀನ್ ಕಟ್ಕೊಂಡಾಗಿಂದ ಏನೂ ಸಿಕ್ಕಿಲ್ಲ, ಹೋಗಿ ಕಾಫಿ ಮಾಡು. ಸ್ವಂತ ಹೆಂಡತಿ ಬಂದ್ರೆ ನಗಲ್ಲ. ಆದ್ರೆ ಬೇರೆಯವ್ರ ಹೆಂಡತಿ ಬರ್ಲಿ ನಮ್ಮ ಮನೆಗೆ, ಸೂಟ್ ಕೇಸ್ ಓಪನ್, ಬನ್ನಿ ಮಾ ಬನ್ನಿ, ಮನೆಗೆ ಮಹಾಲಕ್ಷ್ಮಿ ಬಂದಂಗೆ ಬಂದ್ರಿ ಬನ್ನಿ, ಅವ್ರು ಹೋಗೋವರೆಗೂ ಸೂಟ್ ಕೇಸ್ ಓಪನ್, ಬನ್ನಿ ಬನ್ನಿ ಕೂತ್ಕೊಳ್ಳಿ. ನೋಡೆ ಯಾರು ಬಂದಿದ್ದಾರೆ, ನಾನು ಹೇಳ್ದೆ ಅಂತ ನಾಳೆನೇ ಚೇಂಜ್ ಆಗ್ಬಿಡ್ಬೇಡಿ ನೀವು. ನಾನು ಹೇಳ್ದೆ ಅನ್ಬಿಟ್ಟು ನಾಳೆ ನಿಮ್ಮ ಮಗ ಬಂದ ತಕ್ಷಣ ಬಾರ ನನ್ ಕಂದ ಚೆನ್ನಾಗಿದ್ದೇನೋ ಅಂದ್ರೆ ನಮ್ಮಪ್ಪ ಎಲ್ಲೋ ಲೂಸ್ ಆಗ್ಬಿಟ್ಟವ್ನೆ ಅನ್ಕೋತಾರೆ.
ಬಂಗಾರಪೇಟೆಯಲ್ಲಿ ಕೇವಲ ನವೆಂಬರ್ ಒಂದರಂದು ಮಾತ್ರ ಕನ್ನಡ ರಾಜ್ಯೋತ್ಸವವಲ್ಲ, ಇದು ನಿತ್ಯೋತ್ಸವ, ನಿತ್ಯ ಕನ್ನಡ ರಾಜ್ಯೋತ್ಸವ ಅಂತ ಪ್ರತಿ ತಿಂಗಳೂ ಸಹ ಒಂದನೇ ತಾರೀಕಿನಂದು ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡ್ತಾ ಕನ್ನಡವನ್ನು ಉಳಿಸಿ ಬೆಳೆಸುವುದೇ ತನ್ನ ಕಾಯಕ ಎಂದು ನಂಬಿಕೊಂಡು ಅಹರ್ನಿಶಿ ಶ್ರಮಿಸುತ್ತಿರುವ ಬಂಗಾರಪೇಟೆ ಕನ್ನಡ ಸಂಘ ಅಷ್ಟೇ ಅಲ್ಲದೆ ಇಲ್ಲಿನ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹ ಆಗಿರಬಹುದು, ಹಲವಾರು ಸಮಾಜ ಸೇವಾ ಕಾರ್ಯಕ್ರಮಗಳಾಗಿರಬಹುದು, ಸಾಹಿತ್ಯ ಸಾಂಸ್ಕೃತಿಕ ಕಾರ್ಯಕ್ರಮಗಳಾಗಿರಬಹುದು, ಇನ್ನು ಮುಂತಾದ ಸಮಾಜಮುಖಿ ಕಾರ್ಯಕ್ರಮಗಳನ್ನು ಸಹ ನಡೆಸ್ತಾ ಇರತಕ್ಕಂಥದ್ದು ತುಂಬ ಸಂತಸದ ವಿಚಾರ. ಈ ಕನ್ನಡ ಸಂಘ ಚಿರಾಯುವಾಗಲಿ, ಯಾವಾಗಲೂ ಸಹ ಕನ್ನಡ ಭಾಷೆ ಇರುವವರೆಗೂ ಸಹ ಕನ್ನಡ ಸಂಘ ಇರಲಿ ಅಂತ ನಾನು ಹಾರೈಸ್ತೇನೆ.
ನಮ್ಮ ಪಲ್ಲವಿ ಮಣಿಯವರು ಈ ಒಂದು ಕನ್ನಡ ಸಂಘ ಕರ್ನಾಟಕ ಕರ್ನಾಟಕ ಕನ್ನಡ ಸಂಘದ ಅಧ್ಯಕ್ಷರಾದ ಮೇಲೆ ತಿಂಗಳ ಕಾರ್ಯಕ್ರಮ ಅಂತ ನಡೆದುಕೊಂಡ್ಬಂದು ಈಗ ನಲವತ್ತೊಂಬತ್ತು ತಿಂಗಳು ಮುಗಿದು ಇನ್ನೇನು ಐವತ್ತೊಂಬತ್ತನೇ ಪಾದಾರ್ಪಣೆ ಮಾಡ್ತಾ ಇದ್ದಾರೆ. ಅದು ಭಾಳ ಚೆನ್ನಾಗಿ ಮೂಡಿ ಬರ್ತಾ ಇದೆ. ಪ್ರತಿ ತಿಂಗಳೂ ಅವರು ಎಲ್ಲ ಒಂದು ಕಲಾವಿದರುಗಳು, ಯಾವುದೇ ಒಂದು ಕಲಾವಿದರು, ಒಂದು ನಾಟ್ಯ ಆಗ್ಬೋದು ಅಥವಾ ಒಂದು ಶಾಲಾ ಮಕ್ಕಳ ಕಾರ್ಯಕ್ರಮ ಆಗ್ಬೋದು ಅಥವಾ ಇತರೆ ನಾಟಕ ರಂಗ ಅಥವಾ ಸಿನಿಮಾ ರಂಗ ಅಥವಾ ಇನ್ನಿತರ ಹಾಸ್ಯ ಕಲಾವಿದರಂತ ಕರ್ತು ಕರ್ಕೊಂಬಂದು ಭಾಳ ಚೆನ್ನಾಗಿ ಒಂದು ಕನ್ನಡದ ಪ್ರತಿಭೆಗಳಿಗೆ ಪ್ರೋತ್ಸಾಹ ಕೊಟ್ಟು ನಡ್ಸ್ಕೊಂಡು ಬರ್ತಾ ಇದ್ದಾರೆ. ಆ ಭುವನೇಶ್ವರಿ ಎಲ್ಲರಿಗೂ ಒಂದು ಆಯುಷು, ಆಯುರು, ಸಂತೋಷ, ನೆಮ್ಮದಿ ಕೊಟ್ಟು ಎಲ್ಲರಿಗೂ ಕಾಪಾಡಬೇಕಂತ ನಾನು ಕೇಳ್ಕೊಳ್ತೀನಿ.
ಸಾವಿರದ ಒಂಬೈನೂರ ಅರವತ್ತೆಂಟರ ನವೆಂಬರ್ ಒಂದರಂದು ಪ್ರಥಮ ಬಾರಿಗೆ ಬಂಗಾರಪೇಟೆಯಲ್ಲಿ ರಾಜ್ಯೋತ್ಸವದ ಸಂಭ್ರಮದ ಆಚರಣೆ ಶುರು ಮಾಡಿದ್ದೇ ಈ ಕನ್ನಡ ಸಂಘ. ಭುವನೇಶ್ವರಿ ತಾಯಿಯ ಮೆರವಣಿಗೆ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳೊಂದಿಗೆ ಕರ್ನಾಟಕ ರಾಜ್ಯೋತ್ಸವ ಆಚರಿಸಿದ ಕೀರ್ತಿ ಕನ್ನಡ ಸಂಘದ ಯುವಕರದ್ದು. ಆರ್ಥಿಕ ಸಮಸ್ಯೆಯಿಂದಾಗಿ ಅಷ್ಟೊಂದು ಕಾರ್ಯಕ್ರಮಗಳನ್ನು ನಿರಂತರವಾಗಿ ನಡೆಸಿಕೊಂಡು ಬರಲಾಗದಿದ್ದರೂ ಪ್ರತಿ ವರ್ಷ ಕನ್ನಡ ರಾಜ್ಯೋತ್ಸವ ಸಂಭ್ರಮ ತಪ್ಪುತ್ತಿರಲಿಲ್ಲ.
ಆದರೆ ಕನ್ನಡ ಹಬ್ಬ ವರ್ಷಕ್ಕೊಮ್ಮೆ ಸಾಲದು, ಅದು ನಿರಂತರ ನಡೆಯುತ್ತಲೇ ಇರಬೇಕೆನ್ನುವ ಕಲ್ಪನೆಯಲ್ಲಿ ಶುರುವಾಯಿತು ಪ್ರತಿ ತಿಂಗಳು ಕನ್ನಡದ ಹಬ್ಬ.
ಸಿಡಿ ಸಿಡಿಯುವ ಸಿಡಿಲಿನಲು ಅಂಜದೆಯೇ ಗರ್ಜಿಸಿದೆ, ಹೆಜ್ಜೆಲಿ ಅಚ್ಚೊತ್ತಿದೆ ಕಟು ಸತ್ಯವು ಧರ್ಮ, ಕಣ್ಬಿಟ್ಟರೆ ಎದುರಾಳಿಯು ಭಸ್ಮವೇ ನರಸಿಂಹ.
ಜುಲೈ ಒಂದನೇ ತಾರೀಕು ಸುಮಾರು ಮೂರು ದಿನಗಳ ಕಾಲ ನಾವು ಬಂಗಾರಪೇಟೆಯಲ್ಲಿ ಕನ್ನಡದ ಹಬ್ಬವನ್ನು ವಾತಾವರಣ ಸೃಷ್ಟಿ ಮಾಡಿ ಹಬ್ಬವನ್ನು ಆಚರಿಸ್ತಾ ಇದ್ದೇವೆ. ಐವತ್ತನೇ ತಿಂಗಳ ಈ ತಿಂಗಳೋತ್ಸವದ ಕನ್ನಡ ತಾಯಿ ಭುವನೇಶ್ವರಿ ಪೂಜೆ ಸುಗಮವಾಗಿ ಚೆನ್ನಾಗಿ ನಡೀಲಿ. ಇನ್ನೂ ಅನೇಕ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದೇವೆ. ಈ ದೃಷ್ಟಿನಲ್ಲಿ ಕನ್ನಡದ ಅಭಿವೃದ್ಧಿಗೆ ನಾವು ಪಣತೊಟ್ಟು ನಿಂತಿರುವಾಗ ನಿಮ್ಮ ನಿಮ್ಮ ನಿಮ್ಮೆಲ್ಲರ ಆಶೀರ್ವಾದ ನಮಗೆ ಬೇಕು ಅಂತಂತ ಹೇಳಿ ನಾನು ಬಯಸ್ತೇನೆ. ಇಂತಿ ಕಾರ್ಯದರ್ಶಿ, ಕನ್ನಡ ಸಂಘ ಬಂಗಾರಪೇಟೆ.
ಪ್ರತಿ ತಿಂಗಳು ಒಂದನೇ ತಾರೀಕು ಕನ್ನಡ ಸಂಘದಿಂದ ನಡೆಯುವಂತಹ ಕಾರ್ಯಕ್ರಮಗಳು ಬಹಳ ಸೊಗಸಾಗಿ ಮೂಡಿ ಬರ್ತಾ ಇದೆ. ಈ ಕನ್ನಡಮ್ಮನ ಆ ಭುವನೇಶ್ವರಿ ತಾಯಿ ಇನ್ನೂ ಒಳ್ಳೆಯದಾಗಲಿ, ಇಡೀ ಜನಕ್ಕೆ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸುತ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ಕನ್ನಡ ಸಂಘದ ತಿಂಗಳ ಕನ್ನಡ ಹಬ್ಬ ಶುರುವಾಗಿ ನಾಲ್ಕು ವರ್ಷಗಳೇ ಸಂದವು. ಪ್ರತಿ ತಿಂಗಳ ಒಂದನೇ ತಾರೀಕಿನಿಂದ ಬಂಗಾರಪೇಟೆಯಲ್ಲಿ ಕನ್ನಡದ ಮನಸ್ಸುಗಳು ಒಂದಾಗುತ್ತವೆ. ತಾಯಿ ಭುವನೇಶ್ವರಿಯನ್ನ ಪೂಜಿಸಿ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಮೂಲಕ ನಾಡು ನುಡಿ ಸಂಸ್ಕೃತಿಯನ್ನು ಗೌರವಿಸುವ ಚಟುವಟಿಕೆಗಳು ನಡೆಯುತ್ತವೆ. ಈ ಸಂಭ್ರಮದ ಸವಿಯನ್ನು ತಿಂಗಳಾಂತ್ಯದವರೆಗೂ ಸವಿಯುತ್ತಾ ಮುಂದಿನ ತಿಂಗಳ ಒಂದನೇ ತಾರೀಕಿನಂದು ಮತ್ತೆ ಸಂಭ್ರಮಕ್ಕೆ ಸಿದ್ಧರಾಗುತ್ತಾರೆ.
ಈಗ ಚಾನೆಲ್ಗಳು ಹೇಗಾಗಿದೆ ನಿಮ್ಗೆ ಗೊತ್ತಿರುತ್ತೆ, ಯಾವ ಚಾನೆಲ್ ಇಲ್ಲ ಈಗ ಮೋಸ್ಟ್ಲಿ. ನಾವೆಲ್ಲಿ ಹೋಗ್ತೀವೋ ಅಲ್ಲಿ ಸಮಯ, ಟಿವಿ ನೈನು, ಸುವರ್ಣ, ಕಸ್ತೂರಿ, ಜನಶ್ರೀ, ಎಷ್ಟು ಚಾನೆಲ್ ಇದೆಯೋ ಅಷ್ಟು ಚಾನೆಲ್ಗಳು ಸ್ಟ್ಯಾಂಡ್ ಹಾಕ್ಬಿಡ್ತಾರೆ ಸರ್. ಹಿಂದ್ಗಡೆ ಕಾಣೋದೇ ಇಲ್ಲ. ಹಾಕಿದವರು ಸುಮ್ಮನೆ ಏನಪ್ಪ ಅಪರೂಪಕ್ಕೆ ಯಾವಾಗಾದ್ರೂ ಹಾಕ್ತಾರ, ಅವ್ರಿಗೆ ಏನೂ ಸಿಗ್ಲಾರ್ದಾಗ ನಮ್ಗೆ ಈಗ ಸುದ್ದಿ ಸಿಗ್ತಾ ಇಲ್ಲ ಅವ್ರಿಗೆ. ಯಾಕಂದ್ರೆ ಅವ್ರಿಗೆ ಸುದ್ದಿ ಕೊಡ್ಬೇಕಾಗಿರೋ ರಾಜಕಾರಣಿಗಳೆಲ್ಲ ಜೈಲಿನಲ್ಲಿದ್ದಾರೆ. ಈಗ ನಾವು ಅವ್ರ ಬೇಲ್ಗೋ ಅವ್ರ ಬಿಡುಗಡೆಗೋ ಹೋರಾಟ ಮಾಡ್ಬೇಕು ನಾವೀಗ. ಯಾಕಂದ್ರೆ ಅವ್ರು ಹೊರಗಡೆ ಬಂದ್ರೆ ನಮ್ಮ ಕಾರ್ಯಕ್ರಮ ಕಡಿಮೆ ಆಗ್ತಾವೆ, ಟಿವಿ ನಿಮ್ಗೆ ತೋರಿಸ್ತಾರಪ್ಪ ಬರ್ರಿ ಅಂತ.
ಕನ್ನಡ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ಪಲ್ಲವಿ ಮಣಿಯವರು ಕನ್ನಡ ಸಂಘವನ್ನು ತುಂಬ ಯಶಸ್ವಿಯಾಗಿ ಅನೇಕ ವರ್ಷಗಳಿಂದ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಇವರು ಪ್ರತಿ ತಿಂಗಳು ಒಂದನೇ ತಾರೀಕು ಕನ್ನಡ ಸಂಘದ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನಡೆಸ್ಕೊಂಡು ಬರ್ತಾ ಇರ್ತಕ್ಕಂಥದ್ದು ನಿಜಕ್ಕೂ ತುಂಬ ಸಂತೋಷವಾಗಿರ್ತಕ್ಕಂಥ ವಿಷಯ. ಈ ಒಂದು ಕಾರ್ಯಕ್ರಮಗಳಲ್ಲಿ ಅನೇಕ ಯುವ ಪ್ರತಿಭಾವಂತರಿಗೆ ಸಂಗೀತ, ನಾಟಕ, ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನಡೆಸ್ಕೊಡೋದ್ರ ಜೊತೆಗೆ ಅದರಲ್ಲಿ ಪರಿಣಿತಿಯನ್ನು ಪಡೆದಿರ್ತಕ್ಕಂತಹ ಮಕ್ಕಳು ಅಥವಾ ಯುವಕರು ಅಥವಾ ಒಂದು ಕಲಾವಿದರಿಗೆ ವಿಶೇಷ ಪ್ರೋತ್ಸಾಹವನ್ನು ನೀಡಿ ಕನ್ನಡದ ಒಂದು ಭಾಷೆಯನ್ನು ಉತ್ತಮಪಡಿಸೋದಕ್ಕೆ ಮತ್ತು ಆ ಭಾಷೆಯನ್ನು ಎಲ್ಲ ಕಡೆನೂ ಪಸರಿಸುವಂಥ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಮುಂದೆ ಈ ಒಂದು ಕನ್ನಡ ಸಂಘ ತುಂಬ ಅಭಿವೃದ್ಧಿಯನ್ನು ಹೊಂದಲಿ, ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಹೆಚ್ಚಿನ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಿ, ವಿವಿಧ ಕಲಾವಿದರಿಗೆ, ಸಾಹಿತಿಗಳಿಗೆ, ಮಕ್ಕಳಿಗೆ ಮತ್ತು ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹವನ್ನು ನೀಡಲಿ ಅನ್ನುವಂಥ ಒಂದು ಮಾತನ್ನು ಹೇಳಿ ನಾನು ಈ ಒಂದು ಮಾತನ್ನು ಮುಗಿಸ್ತಾ ಇದ್ದೀನಿ.
ಬಂಗಾರಪೇಟೆ ಕನ್ನಡ ಸಂಘದಲ್ಲಿ ನಮ್ಮ ಪಲ್ಲಮಣಿಯವರು ತುಂಬ ಚೆನ್ನಾಗಿ ನಡ್ಸ್ಕೊಂಡು ಬರ್ತಾಯಿದ್ದಾರೆ. ಪ್ರತಿ ತಿಂಗಳಲ್ಲಿ ಕಾರ್ಯಕ್ರಮಗಳು ನಡ್ಸ್ಕೊಂಡು ಬರ್ತಾ ಇದ್ದಾರೆ. ಇದ್ರ ಮ ಇನ್ನು ಮುಂದೆನೂ ತುಂಬ ಚೆನ್ನಾಗಿ ನಡ್ಸ್ಕೊಡ್ಬೇಕು ಅಂತ ನಾನು ಕೇಳ್ಕೊಳ್ತೇನೆ.
ಈ ತಿಂಗಳ ಕನ್ನಡ ಹಬ್ಬ ಭುವನೇಶ್ವರಿ ತಾಯಿಯ ಪೂಜೆಯ ಹಿಂದಿನ ಪ್ರೇರಕ ಶಕ್ತಿ ಪಲ್ಲವಿ ಮಣಿ. ಹೌದು, ಶ್ರೀಯುತ ಪಲ್ಲವಿ ಮಣಿಯವರು ಕಳೆದ ನಾಲ್ಕೈದು ವರ್ಷಗಳಿಂದ ಕನ್ನಡ ಸಂಘವನ್ನು ಅಧ್ಯಕ್ಷರಾಗಿ ಮುನ್ನಡೆಸುತ್ತಾ ಸಂಘದ ಅಡಿಪಾಯವನ್ನು ಭದ್ರಗೊಳಿಸುತ್ತಾ ಜನಮಾನಸಕ್ಕೆ ಮತ್ತಷ್ಟು ಹತ್ತಿರವಾಗಿಸಿದ್ದಾರೆ.
ಕನ್ನಡ ತಾಯಿ ಭುವನೇಶ್ವರಿಗೆ, ಬಂಗಾರಪೇಟೆ ಕನ್ನಡ ಸಂಘಕ್ಕೆ, ಬಂಗಾರಪೇಟೆ ಕನ್ನಡ ಸಂಘಕ್ಕೆ.
ಪ್ರತಿ ತಿಂಗಳ ಕನ್ನಡ ಹಬ್ಬ ಭುವನೇಶ್ವರಿ ತಾಯಿ ಪೂಜೆಗೆ ಈಗ ಸುವರ್ಣ ಸಂಭ್ರಮ. ನಲವತ್ತೊಂಬತ್ತು ತಿಂಗಳುಗಳ ಕಾಲ ನಿರಂತರವಾಗಿ ನಡೆದುಕೊಂಡು ಬರುತ್ತಿರುವ ಕನ್ನಡ ಮನಸ್ಸುಗಳ ಸಂಭ್ರಮಾಚರಣೆ ಈಗ ಐವತ್ತನೇ ತಿಂಗಳ ಹೊಸ್ತಿಲಲ್ಲಿ ಸಡಗರ ತುಂಬಿ ಸಂಭ್ರಮಿಸುತ್ತಿದೆ.
ಅದಕ್ಕೆ ನೋಡಿ, ನಾವು ಭಾಷೆಯಲ್ಲಿ ನಗಿಸ್ತಿದೀವಿ, ಇನ್ಯಾರೋ ಭಾಷೆಯಲ್ಲಿ ಅಳಿಸ್ತಾರೆ, ಇನ್ಯಾರೋ ಭಾಷೆಯಲ್ಲಿ ಆವೇಶ ತುಂಬುತ್ತಾರೆ. ಇದೆಲ್ಲವೂ ಈ ಭಾಷೆಯಲ್ಲಿ ಸಾಧ್ಯ ಆಗುತ್ತೆ ಅಂದ್ರೆ ಭಾಷೆ ಅಷ್ಟು ವರ್ಸಟೈಲ್ ಅಂತ. ಭಾಷೆಗೆ ಆ ಎಲ್ಲ ಮುಖಗಳು ಇವೆ ಅಂತ. ಅವೆಲ್ಲ ಮುಖಗಳಿಲ್ಲದೆ ಇದ್ರೆ ಒಂದು ಭಾಷೆಯನ್ನು ಸಮೃದ್ಧವಾದ ಭಾಷೆ ಅಂತ ಹೇಳಕ್ಕಾಗಲ್ಲ.
ತಲೆ ಬಚ್ಕೊಳ್ಳಿ, ಪೌಡ್ರ್ ಹಾಕೊಳ್ಳಿ, ಪೌಡ್ರ್ ಹಾಕೊಳ್ಳಿ, ತಲೆ ಬಚ್ಕೊಳ್ಳಿ ಅಂತ ಹೇಳಕ್ ಬಂದಿಲ್ಲ. ಯಾಕಂದ್ರೆ ಇವತ್ತು ಕನ್ನಡಮ್ಮನ ಹಬ್ಬ, ಎಲ್ಲರೂ ಎಲ್ಲ ಜಾಸ್ತಿ ಜಾಸ್ತಿ ಪೌಡರ್ ಹಾಕೊಂಡ್ಬಿಟ್ಟಿದ್ದೀರ ಅಂತ ಕಾಣಿಸುತ್ತೆ. ಓ ನೋಡಿ, ಸಾಲ ಮಾಡಿದ್ರೆ ತುಪ್ಪತ್ತಿದೆ, ಸಾಲ ಮಾಡಿದ್ರೆ ಮಕ್ಕಳು, ಸಾಲ ಮಾಡಿದ್ರೆ ಈ ತರ ಪ್ರೋಗ್ರಾಮ್ ಮಾಡಿ. ಆದ್ರೆ ಸಾಲ ಮಾಡಿ ಮಾತ್ರ ನಗೋಕ್ ಹೋಗ್ಬೇಡಿ. ನಗೋ, ನಿಮ್ಮಲ್ಲೇ ನಗು ಇದೆ, ನಕ್ಬಿಟ್ರೆ ಒಳ್ಳೇದಂತ ನಾನೊಮ್ಮೆ ಹೇಳಬೇಕಾಗಿಲ್ಲ. ಜೈ ಕರ್ನಾಟಕ, ಮತ್ತೆ ಒಂದೇ ಮಾತ್ರ ಟಿಪ್ಪು ಸುಲ್ತಾನ್.
ಕನ್ನಡ ಸಂಘದ ಪಲ್ಲವಿ ಮಣಿಯವರ ನೇತೃತ್ವದಲ್ಲಿ ಕಾರ್ಯಗಳು ನಮಗೆಲ್ಲ ಸಹ ಬಹಳ ಸಂತೋಷವನ್ನು ತಂದಿದೆ. ಈ ಕಾರ್ಯಗಳು ಇದೇ ರೀತಿ ಮುಂದುವರೆದು ಕನ್ನಡಮಯ ವಾತಾವರಣ ಇನ್ನಷ್ಟು ಗಟ್ಟಿಗೊಳ್ಳಲು ಕನ್ನಡ ಸಂಘ ಪಲ್ಲವಿ ಮಣಿಯವರ ನೇತೃತ್ವದಲ್ಲಿ ಮತ್ತಷ್ಟು ಉತ್ತಮವಾದಂಥ ಕಾರ್ಯಗಳನ್ನು ಮಾಡಲಿ ಅಂತ ನಾನು ಆಶಿಸ್ತಾ ಇದ್ದೇನೆ.
ಅದೇ ರೀತಿಯಲ್ಲಿ ಪಲ್ವಿ ಮಣಿ ಅವ್ರಿಗೆ ಮತ್ತು ಅವರು ಎಲ್ಲ ಕಾರ್ಯಕರ್ತರಿಗೆ, ಸದಸ್ಯರಿಗೆ ಐವತ್ತನೇ ತಿಂಗಳು ಶುಭಾಶಯಗಳು ನಾನು ಹೇಳೋಕೆ ಇಷ್ಟಪಡ್ತೀನಿ.
ಕನ್ನಡ ಸಂಘ ಬಂಗಾರಪೇಟೆಯಲ್ಲಿ ತನ್ನ ಮಾತೃಭಾಷೆ ಕನ್ನಡವಲ್ಲದಿದ್ದರೂ ಕನ್ನಡ ನಾಡಲ್ಲಿ ಹುಟ್ಟಿ ಕನ್ನಡ ಭಾಷೆಯನ್ನು ಪ್ರೀತಿಸುವವರೆಲ್ಲ ಕನ್ನಡಿಗರೇ ಅನ್ನೋ ವಿಶ್ವಾಸ ಧೈರ್ಯವನ್ನು ಎಲ್ಲರಿಗೂ ತುಂಬಿದ್ದಾರೆ.
ಕೋಲಾರ ಜಿಲ್ಲೆಯ ಕೆಜಿಎಫ್ ಸರ್ಕಾರಿ ಬಾಲಕಿಯರ ಕಾಲೇಜಿನ ಪ್ರಾಂಶುಪಾಲರೂ ಆಗಿರುವ ಪಲ್ಲವಿ ಮಣಿಯವರ ಅಧ್ಯಕ್ಷತೆಯಲ್ಲಿ ಕನ್ನಡ ಸಂಘವು ಇದೀಗ ಕರ್ನಾಟಕ ರಾಜ್ಯ ಮಾತ್ರವಲ್ಲ, ಕನ್ನಡಿಗರು ನೆಲೆಸಿರುವ ಎಲ್ಲ ನಾಡಿಗೂ ಮಾದರಿ ಸಂಘವಾಗಿ ಬೆಳೆದು ಬಂದಿದೆ.
ಏ ಹೌದು ಕಣೋ, ನಾ ಪಾಗಲೆ. ಮುಸ್ಲಿಂಗಳೆಲ್ಲ ಪಾಕಿಸ್ತಾನಕ್ಕೆ ಹೋಗ್ಬೇಕು ಅಂತ ಒಪ್ಪಂದ ಆಗಿದ್ರು ನಿಮ್ಮನ್ನೆಲ್ಲ ಇನ್ನೂ ಆಚೆ ಕಳಿಸಿ ಇಲ್ಲೇ ಇಟ್ಕೊಂಡು ಪ್ರೀತಿಯಿಂದ ಬೆಳೆಸ್ತಾ ಇರೋ ಭಾರತ ಕಣೋ ಇದು.
ಚಕ್ಕುಲಿ ತಿನ್ನೋದ್ರಲ್ಲಿ ಯಾಕೋ ಕಲರ್ ಚೇಂಜ್ ಆಯ್ತಲ್ಲ ಅಂದೆ. ನಮ್ಮಮ್ಮ ಚೇಂಜ್ ಚೇಂಜ್ ಮಾಡ್ತಾಳ್ರಿ ಅಂತಂದ. ತಾ ಅಂತ ಇಸ್ಕೊಂಡು ತಿಂದ್ಬಿಟ್ಟೆ ನಾನು. ವಿಷ ವಿಷ ಅನ್ಸಕತ್ತಿತ್ತು, ಆದ್ರೆ ಕೊಟ್ಟ ಬಿಡಬಾರ್ದು ಲೆಕ್ಕ ತಿಂದ್ಬಿಟ್ಟೆ ಅಷ್ಟು. ತಿಂದ ಮೇಲೆ ಅವ್ರು ಅಡಿಗೆ ಮನೆಗಳಿಂದ ಅವರು ಓಡ್ಕೊಂಡು ಬಂದು, ಏ ಪಾಪು ಇಲ್ಲಿ ಸೊಳ್ಳಿ ಬತ್ತಿ ಇಟ್ಟಿದ್ಮೇಲೆ ಎಲ್ಲಿಟ್ಟು?
ಜುಲೈ ಒಂದನೇ ತಾರೀಕು ಬರ್ತಕ್ಕಂತಹ ಐವತ್ತನೇ ತಿಂಗಳ ಈ ಸಮಾರಂಭವು ಅತ್ಯಂತ ಯಶಸ್ವಿಯಾಗಲಿ ಮತ್ತು ಮೂರು ದಿನಗಳ ಕಾರ್ಯಕ್ರಮ ಅತ್ಯಂತ ಹೆಚ್ಚಿನ ಕೀರ್ತಿಯನ್ನು ಗಳಿಸಲಿ ಅಂತ ಆಶಿಸ್ತಾ ಈ ಒಂದು ಕಾರ್ಯಕ್ರಮವು ಯಶಸ್ವಿಯಾಗಲಿ ಅಂತ ಪ್ರಾರ್ಥನೆ ಮಾಡ್ಕೊತಾ ಇದ್ದೀನಿ.
ಇದುವರೆಗೂ ಕೂಡ ಕರ್ನಾಟಕ ರಾಜ್ಯದಲ್ಲಿ ಈ ಥರದ ತಿಂಗಳು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳೋದಕ್ಕೆ ಯಾರಿಂದನೂ ಸಾಧ್ಯವಾಗದೇ ಇರತಕ್ಕಂಥ ಸಂದರ್ಭದಲ್ಲಿ ಈ ಗಡಿನಾಡು ತಮಿಳುನಾಡು ಮತ್ತು ಆಂಧ್ರ ಪ್ರದೇಶದ ಗಡಿಯಲ್ಲಿ ಕಡೆಯ ತಾಲೂಕಾದಂಥ ಬಂಗಾರಪೇಟೆಯಲ್ಲಿ ಸುಮಾರು ಲಕ್ಷಾಂತರ ಜನಗಳ ಮನಸ್ಸಿನಲ್ಲಿ ಕನ್ನಡ ಬೀಜವನ್ನು ಬಿತ್ತುವುದರ ಜೊತೆಗೆ ಮತ್ತು ಕನ್ನಡ ತಾಯಿಯನ್ನು ಬೆಳೆಸೋದರ ಜೊತೆಗೆ ಪ್ರತಿಯೊಬ್ಬ ಭಾಷೆರ ಭಾಷೆಗಾರರ ಮನಸ್ಸಿನಲ್ಲಿ ಕನ್ನಡವನ್ನು ಬಿತ್ತಿ ಬೆಳೆಸುವಂಥದ್ರಲ್ಲಿ ಹೆಮ್ಮರವಾಗಿ ಬೆಳೆಸೋದಕ್ಕೆ ಶ್ರೀಮಾನ್ ಪಲ್ಲವಿ ಮಣಿಯವರು ಕಾರಣ ಅನ್ನುವಂಥದ್ದನ್ನು ಇಡೀ ತಾಲೂಕಿನ ಜನತೆ, ಜಿಲ್ಲೆಯ ಜನತೆ ಮತ್ತು ರಾಜ್ಯದ ಜನತೆ ಒಪ್ಪಿಕೊಳ್ಬೇಕಾಗಿರ್ತಕ್ಕಂಥ ವಿಚಾರ.
ಎಲ್ಲ ತಿಂಗಳ ಒಂದೊಂದು ತಿಂಗಳ ಒಂದೊಂದು ಮೊದಲನೇ ದಿನದಂದು ಈ ಕಾರ್ಯಕ್ರಮವನ್ನು ಪೂಜೆಯನ್ನು ತಾಯಿ ಭುವನೇಶ್ವರ ಪೂಜೆಯನ್ನು ಮಾಡಿ ಕನ್ನಡ ಕನ್ನಡಕ್ಕೆ ಒಳ್ಳೆಯ ಸೇವೆಯನ್ನು ಮಾಡಲು ಬೇರೆಯವ್ರಿಗೂ ಒಂದು ದಾರಿ ಕೊಟ್ಟು ಇವರು ಸೇವೆಯನ್ನು ಮಾಡ್ತಾಯಿದ್ದಾರೆ. ಇದು ಭಾಳ ಸಂತೋಷ ವಿಚಾರ. ಇವರು ನೋಡಿಕೊಂಡು ಇನ್ನು ಬೇರೆಯವರು ಇದೇ ಥರ ಕಲಿತುಕೊಂಡು ಕನ್ನಡ ತಾಯಿ ಭುವನೇಶ್ವರಿಗೆ ಸೇವೆ ಮಾಡೋದಕ್ಕೆ ಅವಕಾಶ ಆಗಲಿ ಅಂತ ನಾನು ಹೇಳಿ ಇದು ನಾಲ್ಕು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ಸಾರ್ವಜನಿಕವಾಗಿ ಯಾವುದೇ ದೇಣಿಗೆ ಪಡೆದುಕೊಳ್ಳದೆ ಸ್ವಂತ ಖರ್ಚಿನಲ್ಲಿ ಕನ್ನಡ ಸಂಘ ಚಟುವಟಿಕೆಯನ್ನು ನಡೆಸುವಷ್ಟರ ಮಟ್ಟಿಗೆ ಕನ್ನಡ ಸಂಘ ಸದೃಢವಾಗಿ ಬೆಳೆಯುವಲ್ಲಿ ಶ್ರೀಯುತ ಪಲ್ಲವಿ ಮಣಿಯವರ ಕೊಡುಗೆ ಇಡೀ ಕನ್ನಡ ನಾಡು ಹೆಮ್ಮೆ ಪಡುವಂಥದ್ದು.
ಪ್ರತಿ ತಿಂಗಳು ಮೊದಲನೇ ತಾರೀಕು ಇವರು ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡು ಬಹಳಷ್ಟು ಕಲಾವಿದರಿಗೆ, ಕಲೆಗೆ ಪ್ರೋತ್ಸಾಹನ ಕೊಡ್ತಾ ಇದ್ದಾರೆ. ಕೇವಲ ಅವರು ನಮ್ಮ ತಮ್ಮ ಊರಿನಷ್ಟಕ್ಕೆ ಮಾತ್ರ ಆಚರಿಸ್ಕೊಂಡು ಮಾಡ್ತಾ ಇಲ್ಲ, ಬಹಳ ಸೊಗಸಾಗಿ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ತಾ ಇದ್ದಾರೆ.
ಆದ್ರೆ ಯಾವತ್ತೂ ಕೇಳ್ಕೊಳ್ಳೋದಷ್ಟೇ, ಅದು ಯಾವುದೋ ಜನ್ಮ ಆಗಿರ್ಬೋದು, ಅದಷ್ಟೇ ಜನ್ಮ ಆಗಿರ್ಬೋದು, ಅದು ಮತ್ತೆ ನಾನು ಹುಟ್ಟೋದು ಕರ್ನಾಟಕದಲ್ಲೇ ರೀ. ಯಾಕೆಂದ್ರೆ ಕರ್ನಾಟಕದಲ್ಲಿ ಯಾವುದೇ ಊರ ಮೇಲೆ ಎಷ್ಟೇ ಕಲಾವಿದರಿದ್ರು ಎಲ್ಲ ಕಲಾ ಮಕ್ಕಳಿಗೂ ಆ ಭುವನೇಶ್ವರ ಒಳ್ಳೇದು ಮಾಡ್ಲಿ ಅಂತ ಕೇಳ್ಕೊಳ್ತಾ.
ಈ ಬಂಗಾರಪೇಟೆ ಟೌನಲ್ಲಿ ಆಗ್ತಾ ಇರುವಂಥ ಈ ಕನ್ನಡ ಸಂಘದವರು ಮಾಡ್ತಾ ಇರೋ ಈ ಕಾರ್ಯಕ್ರಮಕ್ಕೆ ನಮ್ಮ ಸಂಪೂರ್ಣವಾದ ಸಪೋರ್ಟ್ ಇದ್ದೇ ಇರುತ್ತೆ. ಅವ್ರಿಗೆ ತಿರ್ಗಾ ಧನ್ಯವಾದಗಳನ್ನು ಬಯಸ್ತಾ ಇದನ್ನೇ ಇನ್ನೂ ಮುಂದುವರಿಬೇಕು ಅಂತ ಇಷ್ಟಪಡ್ತೀನಿ.
ಐವತ್ತನೇ ತಿಂಗಳು ಕನ್ನಡ ಸಂಘದಲ್ಲಿ ಪ್ರತಿ ದಿನ ಬಂಗಾರಪೇಟೆಯಲ್ಲಿ ಕಾರ್ಯಕ್ರಮ ಹಮ್ಮಿಕೊಳ್ತಾ ಇರೋದು ಭಾಳ ಸಂತೋಷ. ಈ ಸಂದರ್ಭದಲ್ಲಿ ನಾನು ಶುಭ ಕೋರಿ ಇದು ಇನ್ನು ಮುಂದೆನೂ ಹೆಚ್ಚಿನ ಇದರಲ್ಲಿ ಮಾಡ್ಕೊಂಡು ಹೋಗಬೇಕು ಅಂತೇಳಿ ನಾನು ಶುಭ ಕೋರಲು ಬಯಸ್ತೇನೆ.
ಇತ್ತೀಚೆಗೆ ಬಂಗಾರಪೇಟೆಯಲ್ಲಿ ಪ್ರತಿ ತಿಂಗಳು ನಮ್ಮ ಪಲ್ಲವಿ ಮಣಿಯವರು ಮಾಡತಕ್ಕದ್ದು ಕಾರ್ಯಕ್ರಮವನ್ನು ನೋಡಿ ನಾವು ಇಲ್ಲಿ ಆಯೋಜಿಸೋಕ್ಕೆ ಪ್ರಯತ್ನ ಪಡ್ತಾನೂ ಇದ್ದೀವಿ. ಬಟ್ ಇದು ನಲವತ್ತೊಂಬತ್ತು ತಿಂಗಳೇ ಸೀಮಿತ ಆಗಬಾರ್ದು, ನಲವತ್ತೊಂಬತ್ತು ವರ್ಷಗಳು ನಾನ್ನೂರ ತೊಂಬತ್ತು ವರ್ಷಗಳಿಂದ ಮುಂದೆ ವರ್ಸ್ಬೇಕಂತ ಹಾರೈಸ್ತೀವಿ. ಜನ್ರೇಷನ್ ಟು ಜನ್ರೇಷನ್ ಎಂದು ಮುಂದೆ ವರ್ಸ್ಬೇಕಂತ ನಾನು ಶುಭ ಕೋರಿ ನಾನು ಸಂತೋಷ ವ್ಯಕ್ತಪಡ್ತಾ ಇದ್ದೀನಿ. ಧನ್ಯವಾದಗಳು.
ಹಬ್ಬ ಪೂಜೆಯೊಂದಿಗೆ ನಾಡಿನ ಪ್ರತಿಭಾನ್ವಿತ ಕಲಾವಿದರನ್ನು ಕರೆಸಿ ಗೌರವಿಸುವುದು ಮಾತ್ರವಲ್ಲದೆ ಪ್ರತಿಭೆ ಇದ್ದು ವೇದಿಕೆ ಸಿಗದೆ ಸುಮ್ಮನಾಗಿದ್ದ ಅದೆಷ್ಟೋ ಯುವ ಪ್ರತಿಭೆಗಳಿಗೂ ವೇದಿಕೆಯಾಗಿ ಕನ್ನಡ ಸಂಘವು ಶ್ರೇಷ್ಠತೆಯನ್ನು ಮೆರೆದಿದೆ.
ನಿನ ಕಂಡು ಮುದಗೊಂಡು ಸೋಲನ್ನೇ ಅರಿಯದ ಈ ಶೂರನು ನಿನ್ನಂದಕ್ಕಿದು ಶರಣು.
ಪಲ್ಲವಿ ಮಣಿಯವರ ಸಾರಥ್ಯದಲ್ಲಿ ಬಂಗಾರಪೇಟೆ ಕನ್ನಡ ಸಂಘದ ವತಿಯಿಂದ ಪ್ರತಿ ತಿಂಗಳು ಒಂದನೇ ತಾರೀಕು ನಮ್ಮ ನಾಡು, ನುಡಿ, ಸಂಸ್ಕೃತಿ, ಕಲೆ, ವಿಜ್ಞಾನ ಇತ್ಯಾದಿಗಳನ್ನು ಬಿಂಬಿಸುವ ತಿಂಗಳ ಕಾರ್ಯಕ್ರಮ ಅತ್ಯಂತ ಸೊಗಸಾಗಿ ಮೂಡಿಬರ್ತಾ ಇದೆ. ಈ ಕಾರ್ಯಕ್ರಮದಲ್ಲಿ ಪ್ರತಿ ತಿಂಗಳು ಕೂಡ ನಾವು ಸಮಾಜದ ಎಲ್ಲ ರೀತಿಯ ಸಾಧಕರನ್ನು ಗುರುತಿಸಿ ಪ್ರೋತ್ಸಾಹ ನೀಡುತ್ತಿರೋದು ಭಾಳ ಹೆಮ್ಮೆಯ ಸಂಗತಿ. ಹಾಗೆ ಈ ಬಾರಿ ಐವತ್ತನೇ ತಿಂಗಳ ಕಾರ್ಯಕ್ರಮ ಇನ್ನಷ್ಟು ವಿಶೇಷ ಮತ್ತು ವಿಭಿನ್ನವಾಗಿ ಮೂಡಿಬರಲಿ ಅಂತಂದ್ಬಿಟ್ಟು ಸಹ್ಯಾದ್ರಿ ಕಾಲೇಜು ಹಾಗೂ ಎಲ್ಲ ಸಮಸ್ತ ಜಿಲ್ಲೆಯ ಕನ್ನಡ ಸಂಘ ಕನ್ನಡಿಗರ ಪರವಾಗಿ ನಾನು ಶುಭವನ್ನು ಕೋರುತ್ತೇನೆ.
ಬಂಗಾರಪೇಟೆಯ ಕನ್ನಡ ಸಂಘ ಕೇವಲ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ಮಾತ್ರ ನಡೆಸ್ತಾ ಇಲ್ಲ, ಪ್ರತಿ ಕಾರ್ಯಕ್ರಮದಲ್ಲೂ ಸಹ ಒಬ್ಬ ಅಶಕ್ತರಿಗೆ, ವಿದ್ಯಾರ್ಥಿಗಳಿಗೆ, ಅಬಲರಿಗೆ, ಅಂಗವಿಕಲರಿಗೆ ಹೀಗೆ ಕೈಲಾದ ಸಮಾಜ ಸೇವೆಯನ್ನು ಸಹ ಆರ್ಥಿಕವಾಗಿ ನೆರವಾಗುತ್ತಾ ಅವರಲ್ಲಿ ಆತ್ಮವಿಶ್ವಾಸವನ್ನು ತುಂಬುತ್ತಾ ಅವರು ಮತ್ತಷ್ಟು ಜೀವನದಲ್ಲಿ ಮೇಲೆ ಬರೋಕ್ಕೆ ಸಹಕಾರವನ್ನು ಕೊಡ್ತಾ ಇದ್ದಾರೆ. ಇದು ಇನ್ನು ಮತ್ತಷ್ಟು ಬೆಳೆಯಲಿ, ಈ ಐವತ್ತು ನೂರಾಗಲಿ ಸಾವಿರ ಆಗಲಿ, ಇದೇ ರೀತಿ ಅವರ ಕನ್ನಡದ ಜೈತ್ರಯಾತ್ರೆ, ಕನ್ನಡ ಸಂಘದ ಜೈತ್ರಯಾತ್ರೆ ಮುಂದುವರಿಯಲಿ ಅಂತ ಆಶಿಸ್ತಾ ನನ್ನ ಮಾತನ್ನ ಮುಗಿಸ್ತೀನಿ. ನಮಸ್ಕಾರ.
ಕರ್ನಾಟಕದ ಗಡಿಭಾಗವಂತ ಕೋಲಾರ ಜಿಲ್ಲೆಯ ಬಂಗಾರಪೇಟೆ ತಾಲೂಕಿನಲ್ಲಿ ಪಲ್ಲವಿ ಮಣಿ ಮತ್ತು ಅವರ ತಂಡ ಎಲ್ಲ ಪದಾಧಿಕಾರಿಗಳು ಕನ್ನಡ ಅಳಿವು ಉಳಿವಿಗಾಗಿ ಒಂದು ಒಳ್ಳೆಯ ಉತ್ತಮ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಸುಮಾರು ಐವತ್ತು ತಿಂಗಳಿಂದ ನಿರಂತರವಾಗಿ ವಿವಿಧ ಕಾರ್ಯಕ್ರಮಗಳ ಪರಿಚಯಿಸುವ ಮೂಲಕ ಕನ್ನಡವನ್ನು ಬೆಳೆಸ್ತಾ ಇದ್ದಾರೆ. ಅವರ ಒಂದು ಕಾರ್ಯ ಉತ್ತಮವಾಗಿದೆ ಮತ್ತು ಶ್ಲಾಘನೀಯ. ಈ ಮೂಲಕ ನಾನು ಅವರ ತಂಡದ ಮತ್ತು ಕ ಬಂಗಾರಪೇಟೆ ಜನತೆಗೆ ಶುಭಾಶಯಗಳನ್ನು ಸಲ್ಲಿಸ್ತೇನೆ.
ಕನ್ನಡ ಸಂಘದ ಸೇವೆ ಚಟುವಟಿಕೆಗಳನ್ನು ಈ ಕಿರುಪರಿಚಯದಲ್ಲಿ ವಿವರಿಸುವುದು ಖಂಡಿತ ಅಸಾಧ್ಯದ ಮಾತು. ಸಂಘದಲ್ಲಿ ತೊಡಗಿಸಿಕೊಂಡು ಸೇವೆ ಸಲ್ಲಿಸಲು ಮುಂದಾದಾಗ ಮಾತ್ರ ಇಲ್ಲಿನ ವಿಶೇಷತೆಯನ್ನು ಮನಗಾಣಲು ಸಾಧ್ಯ. ಬನ್ನಿ, ಕನ್ನಡದ ತೇರನ್ನು ಎಳೆದು ಬೆಳೆಸಿ ವಿಶ್ವಾದ್ಯಂತ ಗೌರವ ಸಿಗುವಂತೆ ಮಾಡುವಲ್ಲಿ ಕನ್ನಡ ಸಂಘದಲ್ಲಿ ತೊಡಗಿಸಿಕೊಳ್ಳೋಣ.
ಕರ್ನಾಟಕದ ಗಡಿ ಪ್ರದೇಶವಾದಂಥ ಬಂಗಾರಪೇಟೆಯಲ್ಲಿ ಕನ್ನಡವನ್ನು ಉಳಿಸುವಂಥ ಕೆಲಸ ನಿರಂತರವಾಗಿ ನಡೀತಾ ಇದೆ ಅಂತಂದರೆ ಅದು ಕನ್ನಡ ಸಂಘದಿಂದ ಅಂತ ಯಾವುದೇ ಮುಲಾಜಿಲ್ಲದೆ ಹೇಳ್ಬೋದು. ಪ್ರತಿ ಬಾ ತಿಂಗಳಲ್ಲಿ ಒಂದು ಕಾರ್ಯಕ್ರಮ ನಡೆಸಿ ಅವತ್ತಿನ ಸಂಜೆಯನ್ನು ಕನ್ನಡದ ಸಂಜೆಯನ್ನಾಗಿ ಪರಿವರ್ತಿಸಿ ಆ ಮೂಲಕ ತಮಿಳು ಮತ್ತು ತೆಲುಗು ಭಾಷೆಗಳ ಮಧ್ಯೆ ಕನ್ನಡವನ್ನು ಉಳಿಸಿ ಬೆಳೆಸುವಂಥ ನಿಟ್ಟಿನಲ್ಲಿ ನಡೀತಾ ಇರುವಂಥ ಈ ಕಾರ್ಯಕ್ರಮ ನಿಜಕ್ಕೂ ಕೂಡ ನಿರಂತರವಾಗಿ ಮುಂದುವರಿಬೇಕು. ಇದು ಮುಂದುವರಿಲಿಕ್ಕೆ ನಮ್ಮ ಕಡೆಯಿಂದ ಯಾವ ರೀತಿಯ ಸಹಕಾರ ಬೇಕೋ ಅವೆಲ್ಲ ಸಹಕಾರಗಳು ಕೂಡ ನಮ್ಮ ಕಡೆಯಿಂದ ಲಭ್ಯ ಇರ್ತವೆ.
ಬಂಗಾರಪೇಟೆ ಸಂಘ ಕನ್ನಡ ಸಂಘ ಅದು ನಮ್ಮ ಈ ಪಲ್ಲವಿ ಮಣಿಯವರು ಸತತವಾಗಿ ನಡೆಸ್ಕೊಂಬಂದು ಈಗ ಐವತ್ತು ತಿಂಗಳು ತುಂಬಿ ಭಾಳ ಎಲ್ಲ ಕನ್ನಡ ಸಂಘ ಸಂಘಟನೆಗಳಲ್ಲಿ ಪಲ್ಲವಿ ಮಣಿ ಅಂತ ಅವರು ತುಂಬ ಭಾಗವಹಿಸಿ ಆ ಸಂಘಟನೆಯಲ್ಲಿ ಪ ಕನ್ನಡ ಅನ್ನೋ ಇದರಲ್ಲಿ ಭಾಳ ಹೆಚ್ಚಿನ ಆಸಕ್ತಿ ವಹಿಸಿ ಭಾಳ ವಿಜೃಂಭಣೆಯಾಗಿ ಈ ಕಾರ್ಯಕ್ರಮಗಳೆಲ್ಲ ನಡೆಸ್ಕೊಡ್ತಾ ಇದ್ದಾರೆ. ಅವರಿಗೆ ನನ್ನ ಶುಭಾಶಯಗಳನ್ನು ಸಲ್ಲಿಸುತ್ತಿದ್ದೇನೆ.
ಐವತ್ತನೇ ತಿಂಗಳ ಕಾರ್ಯಕ್ರಮದ ಸುವರ್ಣ ಸಂಭ್ರಮ ಇನ್ನೂ ಬೆಳೆದು ನೂರು ಸಾವಿರವಾಗಿ ಬೆಳೆದು ಬರಲಿ. ನಾವು ಮತ್ತು ನಮ್ಮ ಮುಂದಿನ ಪೀಳಿಗೆಯೂ ಕೂಡ ಈ ಕನ್ನಡ ನೆಲವನ್ನು ಪ್ರೀತಿಸಿ, ಆದರಿಸಿ, ಗೌರವಿಸುವಂತಾಗಲಿ. ಜೈ ಭುವನೇಶ್ವರಿ ಮಾತೆ, ಜೈ ಕರ್ನಾಟಕ. ಸಿರಿಗನ್ನಡಂ ಗೆಲ್ಗೆ, ಕನ್ನಡ ಸಂಘ ಬಾಳ್ಗೆ.
ಜಯ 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 ಭುವನೇಶ್ವರಿಯೇ, ಜಯ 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 ಕನ್ನಡ ನುಡಿಯೇ, ಜಯ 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 ಭುವನೇಶ್ವರಿಯೇ, ಜಯ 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 ಕನ್ನಡ ನುಡಿಯೇ.